ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿಂದ ಆಷಾಢ ಶುರುವಾಗಿದೆ. ಎಲ್ಲ ಕಡೆ ದೇವಸ್ಥಾನದಲ್ಲೂ ಕೂಡ ತುಂಬಾನೇ ರಶ್ ಇರುತ್ತೆ. ಜೊತೆಗೆ ವಿಶೇಷವಾದ ಪೂಜೆಗಳು ಕೂಡ ನಡೀತಾ ಇರುತ್ತೆ. ಇವತ್ತು ನಾವು ಒಂದು ವಿಶಿಷ್ಟ ಹಾಗೂ ಪ್ರಸಿದ್ಧ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅದು ಯಾವುದು ಅಂತ ಅಂದ್ರೆ ಆರತಿ ಉಕ್ಕಡ ಮಾರಮ್ಮ ದೇವಾಲಯಕ್ಕೆ ಹೋಗ್ತಾ ಇದ್ವಿ. ಎಸ್, ಇದು ಸಕ್ಕರೆ ನಾಡಿನ ಮಂಡ್ಯ ಜಿಲ್ಲೆಯ ಪಾಂಡವಪುರದಲ್ಲಿ ನೆಲೆಸಿದೆ. ನಮ್ಮೆಲ್ಲರಿಗೂ ಗೊತ್ತು, ಆರತಿ ಅಂದ್ರೆ ಶುಭಕರ ಅಂತ, ಮಂಗಳಕರ ಎಂಬ ಅರ್ಥದಲ್ಲಿ ನಡೆಯುತ್ತದೆ. ಈ ಕ್ಷೇತ್ರವು ಶ್ರೀರಂಗಪಟ್ಟಣದಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿದೆ. ಈ ಕ್ಷೇತ್ರವೆಂದರೆ ಕುಲಕೋಟಿ ಮಾರಮ್ಮ ಭಕ್ತರ ಮನಸ್ಸಿನಲ್ಲಿ ತನ್ನದೇ ಆದ ಸ್ಥಾನವನ್ನ ಪಡೆದುಕೊಂಡಿದೆ. ಇಲ್ಲಿ ದೇವಿಯ ವಿಗ್ರಹವು ಮರದಿಂದ ಕೆತ್ತಲಾಗಿದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಎಸ್, ಅದಕ್ಕೂ ಕೂಡ ಒಂದು ತುಂಬಾನೇ ಚೆನ್ನಾಗಿರೋ ಸ್ಟೋರಿ ಇದೆ. ಅದನ್ನ ಕೂಡ ನಾನು ನಿಮ್ಗೆ ಹೇಳ್ತೀನಿ. ತುಂಬಾನೇ ಶಕ್ತಿಶಾಲಿ ದೇವಸ್ಥಾನ ಅಂತ ಅಂದ್ರೂ ತಪ್ಪಾಗಲ್ಲ. ಮಂಡ್ಯದ ಶ್ರೀ ಅಹಲ್ಯಾದೇವಿ ಉಕ್ಕಡದ ಮಾರಮ್ಮ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಇಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಒಮ್ಮೆ ದೇವಸ್ಥಾನಕ್ಕೆ ಹೋದ್ರೆ ಸಾಕು, ಯಾವ ತೊಂದರೆ ಇದ್ರೂ ಕೂಡ ಎಲ್ಲ ಹೋಗುತ್ತೆ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ನಮಗೂ ಕೂಡ ಆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೋಸ್ಕರ ನಾವು ನಿಮ್ಗೆ ಹೇಳ್ತಾ ಇರೋದು.
ಜೊತೆಗೆ ಇಲ್ಲಿ ತಡೆ ಒಡೆಸಿಕೊಳ್ಳೋದ್ರಿಂದ ಮಾಟ ಮಂತ್ರ ಸಮಸ್ಯೆ, ಕೆಟ್ಟ ದೃಷ್ಟಿ,
ಆರೋಗ್ಯ ಸಮಸ್ಯೆ ಇಲ್ಲ ಅಂತಂದ್ರೆ ಮಾನಸಿಕ ಸಮಸ್ಯೆ ಎಲ್ಲ ದೂರ ಆಗುತ್ತೆ ಎಂಬ ನಂಬಿಕೆ ಕೂಡ ಇಲ್ಲಿದೆ. ಈ ದೇವಸ್ಥಾನಕ್ಕೆ ಹೋದ್ರೆ ಸಾಕು, ನಮ್ಮ ಮನಸ್ಸಿಗೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತೂ ಬರೋದಂತೂ ಖಂಡಿತ ಆಗುತ್ತೆ. ಇಲ್ಲಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ನೀವು ತಡೆ ಹೊಡೆಸ್ಕೊಂಡ್ರೆ ಖಂಡಿತ ಯಾವುದೇ ಸಮಸ್ಯೆ ಇದ್ರೂ ಕೂಡ ದೂರ ಆಗುತ್ತೆ ಅಂತಾನೆ ಹೇಳ್ಬೋದು. ತುಂಬಾನೇ ಪವರ್ಫುಲ್ ದೇವಸ್ಥಾನ ಅಂತ ಅಂದ್ರೂ ತಪ್ಪಾಗೋದಿಲ್ಲ. ಇಲ್ಲಿ ತಡೆ ಹೊಡಿತಾರೆ. ತಡೆ ಹೊಡೆದರ ಜೊತೆಗೆ ನಮ್ಮಲ್ಲಿ ಯಾವುದೇ ಒಂದು ನೆಗೆಟಿವ್ ವೈಬ್ಸ್ ಇದ್ರೂ ಕೂಡ ಇಲ್ಲಿ ಎಲ್ಲ ಹೋಗುತ್ತೆ ಅಂತಾನೆ ಹೇಳ್ಬೋದು. ನೀವಿಲ್ಲಿ ಆಷಾಢ ಟೈಮಲ್ಲೇ ಹೋಗ್ಬೇಕು ಅಂತ ಏನಿಲ್ಲ, ಯಾವಾಗಾದ್ರೂ ಕೂಡ ನೀವು ಹೋಗ್ಬೋದು.
ಕೆಲವರಿಗೆ ಸಡನ್ ಮೂಡ್ ಆಫ್ ಆಗುತ್ತೆ, ಜೊತೆಗೆ ಯಾವುದ್ರಲ್ಲೂ ಕೂಡ ಇಂಟ್ರೆಸ್ಟ್ ಬರೋದಿಲ್ಲ, ಏನೋ ನೆಗೆಟಿವ್ ಆಗ್ತಿದೆ ಅಂತ ಅನಿಸುತ್ತೆ. ಸೊ ಆ ಥರ ಏನಾದರೂ ಅನ್ನಿಸಿದಾಗ ಅಥವಾ ಯಾವುದೇ ಒಂದು ಕೆಟ್ಟ ದೃಷ್ಟಿ ಬೀಳ್ತು ಅಂತ ಅನ್ನಿಸಿದಾಗ ಒಂದ್ಸಲ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ತುಂಬ ದೂರದಿಂದ ಬಂದು ಕೂಡ ಇಲ್ಲಿ ತಡೆ ಹೊಡೆಸ್ಕೊಂಡು ಹೋಗ್ತಾರೆ.
ಈ ದೇವಸ್ಥಾನದಲ್ಲಿ ವಿಶೇಷವಾದ ವಾರ ಅಂತ ಅಂದ್ರೆ ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರ. ಅಹಲ್ಯಾದೇವಿ ಈ ದೇವಸ್ಥಾನದಲ್ಲಿ ಹೇಗೆ ನೆಲೆಸಿದ್ಲು ಅನ್ನೋದಕ್ಕೆ ಒಂದು ತುಂಬಾನೇ ಚೆನ್ನಾಗಿರೋ ಒಂದು ಸ್ಟೋರಿ ಇದೆ. ಅದು ಕೇಳ್ತಾ ಇದ್ರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನ್ಸುತ್ತೆ. ಆ ಸ್ಟೋರಿನ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಒಂದೇ ವಿಡಿಯೋದಲ್ಲಿ ಅದನ್ನೆಲ್ಲ ಹೇಳಿ ಬೋರ್ ಹೊಡ್ಸಲ್ಲ. ಅದಕ್ಕೆ ಅಂತಾನೆ ಅಹಲ್ಯಾದೇವಿ ಆ ದೇವಸ್ಥಾನದಲ್ಲಿ ಹೇಗೆ ನೆಲೆಸಿದ್ಲು ಅನ್ನೋದಕ್ಕೆ ಅಂತಾನೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಮಾರಮ್ಮ ದೇವಸ್ಥಾನದ ಆಪೋಸಿಟ್ ಒಂದು ಪುಟ್ಟ ಗುಡಿ ಇದೆ, ಅದು ಸುಬ್ರಹ್ಮಣ್ಯ ದೇವಸ್ಥಾನ.
ಮಾರಮ್ಮ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ರೆ ಮಾತ್ರ ಪೂರ್ತಿ ಫಲ ಸಿಗೋದು ಅಂತ ಹೇಳ್ತಾರೆ.
ಈ ಆಷಾಢ ಟೈಮಲ್ಲಾದರೂ ಕೂಡ ಒಂದ್ಸಲ ವಿಸಿಟ್ ಮಾಡಿ ಈ ದೇವಸ್ಥಾನಕ್ಕೆ ಅಂತ ಹೇಳ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಜೊತೆಗೆ ಪಾರ್ಟ್ 2 ನೋಡೋದನ್ನು ಮರಿಬೇಡಿ. ಅಹಲ್ಯ ದೇವಿಯ ಮಹಾತ್ಮೆ ಹಾಗೂ ಆ ದೇವಸ್ಥಾನದಲ್ಲಿ ಹೇಗೆ ನೆಲೆಸಿದ್ಲು ಅನ್ನೋದನ್ನು ಆ ಸ್ಟೋರಿ ಮುಖಾಂತರ ನಾನು ಹೇಳ್ತೀನಿ. ಈ ವಿಡಿಯೋನ ತಪ್ಪದೆ ನೋಡ್ತಾ ಇರಿ. Thanks for watching. Bye.